ಕುಟುಂಬದ ಹಿಡಿತದಲ್ಲಿ ಸಹಕಾರಿ ರಂಗವನ್ನ, ರಾಜಕೀಯ ರಂಗವನ್ನ ಇಟ್ಕೊಂಡು ಕಾಂಗ್ರೆಸ್ನವರೇ ಬಿಜೆಪಿಯವರ ಜೊತೆಗೆ ಸೇರ್ಕೊಂಡು ಸೋಲಿಸ್ತಾರೆ. ತುಡುಗು ಬೆಕ್ಕ ತರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹಾರಾಡ್ತಾರ. ಹಲವಾರು ರಾಜಕೀಯ ತಂತ್ರಗಳು, ರಾಜಕೀಯ ಪ್ರತಿತಂತ್ರಗಳು, ರಾಜಕೀಯ ಕುತಂತ್ರಗಳು. ಲೇಡೀಸ್ ಅಂಡ್ ಜೆಂಟಲ್ಮೆನ್, ಈ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಬೇರೆ ಯಾರಿಗೂ ಕಾಣಲ್ಲ ಅಂತಾರೆ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ, ಬೆಳಗಾವಿ, ಹುಬ್ಳಿ, ಧಾರವಾಡ ಭಾಗದಲ್ಲಿ ತುಡುಗ್ ಬೆಕ್ಕು ಅಂತಾರೆ. ತುಡುಗ್ ಬೆಕ್ಕು ಅಂದ್ರೆ ಕಳ್ತನ ಮಾಡಿ ಹಾಲು ಕುಡಿಯಬೇಕು ಅಂತ. ಈಗ ಬೆಳಗಾವಿ ಡಿಸಿಸಿ ಬ್ಯಾಂಕ್ನಲ್ಲಿ ಅಂತಹ ತುಡುಗು ಬೆಕ್ಕುಗಳು ಜಾಸ್ತಿ ಆಗ್ತಾ ಇದ್ದಾರೆ. ಆ ಬೆಕ್ಕುಗಳು ಯಾವಾಗ ಯಾವ ಕಡೆ ಹೋಗ್ತಾರೆ, ಯಾವ ಕಡೆ ಬರ್ತಾರೆ ಗೊತ್ತಾಗ್ತಾ ಇಲ್ಲ. ಇದು ವಿಶೇಷ ಎಕ್ಸ್ಪೋಸ್ಡ್ ಸ್ಟೋರಿ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಿ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಬೆಳಗಾವಿಯಲ್ಲಿ ಡಿಸಿಸಿ ಬ್ಯಾಂಕ್ ಅಖಾಡ ಫೈನಲ್ ಹಂತಕ್ಕೆ ಬರ್ತಾ ಇದೆ, ರಂಗೇರ್ತಾ ಇದೆ. ಒಂಬತ್ತು ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವಿರೋಧವಾಗಿ ಆಯ್ಕೆಯಾದವರೆಲ್ಲ ಜಾರಕಿಹೊಳಿ ಬಣದವರು ಅನ್ನುವಂಥ ಮಾತಿದೆ. ಆದರೆ ಅವರೆಲ್ಲ ಅಲ್ಲೇ ಇರ್ತಾರಾ? ಅಧ್ಯಕ್ಷ ಸ್ಥಾನದ ಚುನಾವಣೆಯ ವೇಳೆಗೆ ಏನಾದರೂ ತುಡುಗ್ಬೇಕು ಥರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹಾರಾಡ್ತಾರಾ ನೋಡ್ಬೇಕು. ಈಗಿರೋ ಮಾಹಿತಿ ಪ್ರಕಾರ ಅವರೆಲ್ಲರೂ ಸ್ಟೇಬಲ್ ಆಗಿ ಜಾರಕಿಹೊಳಿಯವರ ಜೊತೆಗೆ ಇಲ್ಲ ಅನ್ನುವಂಥ ಮಾಹಿತಿ. ಎಷ್ಟೋ ಜನ ಕದ್ದು ಮುಚ್ಚಿ ಜಾರಕಿಹೊಳಿ ಅಪೋಸಿಟ್ ಟೀಮ್ನ ಸಂಪರ್ಕದಲ್ಲಿ ಇದ್ದಾರೆ ಅನ್ನೋದು ಮಾಹಿತಿ. ಹಾಗಾದ್ರೆ ಏನಿದು ವಿಶೇಷ ಸ್ಟೋರಿ, ಯಾರಿದು ತುಡುಗಬೇಕು ಅಂತೀರಾ? ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್. ಎಸ್ ವೀಕ್ಷಕರೇ, ಬೆಳಗಾವಿಯಲ್ಲಿ ಡಿಸಿಸಿ ಬ್ಯಾಂಕ್ನ ಚುನಾವಣೆ ಹತ್ತೊಂಬತ್ತನೇ ತಾರೀಕಿಗೆ ಮತದಾನ ನಡೀತಾ ಇದೆ. ಹದಿನೈದು ಸದಸ್ಯ ಬಲದ ಈ ಚುನಾವಣೆಯಲ್ಲಿ ಒಂಬತ್ತು ಜನ ಈಗಾಗಲೇ ಆಯ್ಕೆಯಾಗಿದ್ದಾರೆ, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆ ಒಂಬತ್ತು ಜನರಲ್ಲಿ ಮೂರು ಮಂದಿ ಜಾರಕಿಹೊಳಿ ಫ್ಯಾಮಿಲಿಯವರಾಗಿದ್ದಾರೆ. ಇದರಲ್ಲಿ ಪಕ್ಷೇತರ ಶಾಸಕರೊಬ್ರು ಗಣೇಶ್ ಹುಕ್ಕೇರಿ ಅವರು ಕೂಡ ಇದ್ದಾರೆ. ಅವರು ಯಾವುದೇ ಬಣದಲ್ಲಿ ಇನ್ನೂ ಗುರುತಿಸಿಕೊಂಡಿಲ್ಲ. ಇನ್ನುಳಿದಂತೆ ಜಾರಕಿಹೊಳಿ ಪ್ಯಾನೆಲ್ ಅಂತ ಏನ್ ಹೇಳ್ತೀವಿ, ಜಾರಕಿಹೊಳಿ ಟೀಮ್ ಅಂತ ಹೇಳ್ತೀವಿ, ಅಲ್ಲಿ ಅವರೆಲ್ಲರೂ ಗೆದ್ದಿದ್ದಾರೆ ಅನ್ನೋದು ಜಾರಕಿಹೊಳಿ ಬಣದ ಒಂದು ಹೇಳಿಕೆ. ಇಲ್ಲಿ ಪಕ್ಷದ ಚಿಹ್ನೆಯ ಆಧಾರದಲ್ಲಿ ಚುನಾವಣೆ ನಡೆಯಲ್ಲ ವೀಕ್ಷಕರೇ, ಮತ್ತೆ ಪಕ್ಷದ ಸಂಘಟನೆ ಹಿತದೃಷ್ಟಿಯಿಂದನೂ ಇಲ್ಲಿ ಚುನಾವಣೆ ನಡೆಯಲ್ಲ. ಇಲ್ಲಿ ಕಾಂಗ್ರೆಸ್ನಿಂದ ಪಕ್ಷದಲ್ಲಿ ಗುರುತಿಸಿಕೊಂಡಿರುವಂತಹ ಅಭ್ಯರ್ಥಿಯನ್ನ ಕಾಂಗ್ರೆಸ್ನವರೇ ಬಿಜೆಪಿಯವರ ಜೊತೆಗೆ ಸೇರ್ಕೊಂಡು ಸೋಲಿಸ್ತಾರೆ, ಅಥವಾ ಬಿಜೆಪಿ ಪಕ್ಷದ ಬಿಜೆಪಿಯಿಂದ ಪ್ರಾಥಮಿಕ ಸದಸ್ಯತ್ವವನ್ನು ಪಡೆದಿರುವಂತಹ ವ್ಯಕ್ತಿ ಚುನಾವಣೆಗೆ ಸ್ಪರ್ಧಿಸಿದ್ರೆ ಬಿಜೆಪಿಯ ಟೀಮ್ ಬಿ ಜೆ ಪಿಯವರೇ ಕಾಂಗ್ರೆಸ್ನವ್ರ ಜೊತೆಗೆ ಸೇರ್ಕೊಂಡು ಅವ್ರನ್ನೂ ಸೋಲಿಸ್ತಾರೆ. ಹಾಗಾಗಿ ಈ ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಇದೆಯಲ್ಲ, ಇದು ಪಕ್ಷದ ಆಧಾರದ ಮೇಲೂ ನಡೆಯಲ್ಲ, ಇಲ್ಲಿ ಕುಟುಂಬಗಳ ಆಧಾರದ ಮೇಲೆ ನಡೆಯುತ್ತೆ, ತಾಲೂಕಿನ ಆಧಾರದ ಮೇಲೆ ನಡೆಯುತ್ತೆ. ಒಂದೊಂದು ತಾಲೂಕನ್ನು ಒಂದೊಂದು ಕುಟುಂಬಗಳು ಇಲ್ಲಿ ದತ್ತು ಪಡೆದಿರುವ ರೀತಿ, ಆ ಕ್ಷೇತ್ರದ ಆ ತಾಲೂಕಿನ ದತ್ತು ಪುತ್ರರ ರೀತಿ ಅಲ್ಲಿ ಬೆಳೆದು ಬಂದಿದ್ದಾರೆ. ಇದು ಬೆಳಗಾವಿಯ ಸಹಕಾರಿ ರಂಗದ ಒಂದು ಶಕ್ತಿ ಅಂತಾನೂ ಹೇಳ್ಬೋದು, ದೌರ್ಬಲ್ಯ ಅಂತಾನೂ ಹೇಳ್ಬೋದು. ಇಂತಹ ಸಂದಿಗ್ಧತೆಯಲ್ಲಿ ಈಗ ಮೊನ್ನೆ ಲಕ್ಷ್ಮಣ್ ಸವದಿಯವರೆಲ್ಲ ಹೇಳ್ತಾ ಇದ್ರು, ಆಟ ಇನ್ನೂ ಮುಗ್ದಿಲ್ಲ, ಮುಗಿಲ್ ಹತ್ತೊಂಬತ್ತನೇ ತಾರೀಕು ನಮ್ಮ ಟೀಮ್ನವರೇ ಒಬ್ರು ಅಧ್ಯಕ್ಷರಾಗ್ತಾರೆ ಅಂತ. ಹಾಗಾದ್ರೆ ಇವರಿಗೆ ಸದಸ್ಯ ಬಲದ, ಸಂಖ್ಯಾಬಲದ ಸಹಕಾರ ಇಲ್ಲದೆ ಇದ್ರು, ಬೆಂಬಲ ಇಲ್ಲದೆ ಇದ್ರು ಹೇಗೆ ಅಧ್ಯಕ್ಷರಾಗ್ತಾರೆ? ಯಾಕೆ ಅಧ್ಯಕ್ಷರಾಗ್ತಾರೆ ಅಂದ್ರೆ ಅದೇ ವಿಷಯ, ತುಡುಗು ಬೆಕ್ಕುಗಳು ಈ ಕಡೆಯಿಂದ ಆ ಕಡೆ ಹಾರ್ಕೊಂಡು ಬರ್ತವೆ ಅಂತ. ಇಲ್ಲಿ ಸೌದಿ ಫ್ಯಾಮಿಲಿಯವರಾಗಿರ್ಬೋದು, ಅಥಣಿಯಿಂದ ಸಹಕಾರ ರಂಗದಿಂದ ಬಂದಂಥವ್ರು. ಹಾಗೆಯೇ ಜೊಲ್ಲೆ ಫ್ಯಾಮಿಲಿಯವರಾಗಿರ್ಬೋದು, ನಿಪ್ಪಾಣಿ ಸಂಕೇಶ್ವರ ಭಾಗದಿಂದ ಬಂದಂಥವ್ರು. ರಮೇಶ್ ಕತ್ತಿ ಅಂದ್ರೆ ಅವರಣ್ಣ ಉಮೇಶ್ ಕತ್ತಿ, ಅವರ ತಂದೆ ವಿಶ್ವನಾಥ್ ಕತ್ತಿ ಅವರಿದ್ದಾಗಿಂದನೂ ಹುಕ್ಕೇರಿ ಭಾಗದಿಂದ ಆಗಿ ಬಂದಂಥವ್ರು. ಜಾರಕಿಹೊಳಿ ಫ್ಯಾಮಿಲಿ, ಜಾರಕಿಹೊಳಿ ಫ್ಯಾಮಿಲಿಯವರು ಒಂದು ತಾಲೂಕಲ್ಲ, ಎರಡು ತಾಲೂಕಲ್ಲ, ಈಗ ಮೂರು ಜನ ಎಮ್ ಎಲ್ ಎಗಳೇ ಇದ್ದಾರೆ ಅವರು. ಗೋಕಾಕದಲ್ಲಿ ರಮೇಶ್ ಜಾರಕಿಹೊಳಿ ಇದ್ದಾರೆ, ಅರ್ಬಾವಿಯಲ್ಲಿ ಬಾಲಚಂದ್ರ ಜಾರಕಿಹೊಳಿ ಇದ್ದಾರೆ, ಎಂ ಕನ್ಮರಡಿಯಲ್ಲಿ ಸತೀಶ್ ಜಾರಕಿಹೊಳಿ ಇದ್ದಾರೆ. ಅದನ್ನ ಹೊರತುಪಡಿಸಿ ಈಗ ಹೊಸದಾಗಿ ಮತ್ತೊಂದು ಟೀಮ್ ರಾಜಕೀಯ ಪ್ರವರ್ಧಮಾನಕ್ಕೆ ಬರ್ತಾ ಇದ್ದಂಥದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಟೀಮ್. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬೆಳಗಾವಿ ಗ್ರಾಮೀಣ ಶಾಸಕರಾದರೂ ಕೂಡ ಅವರ ತಮ್ಮ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರು ಹೌದು, ಈಗ D C C bank member ಕೂಡ ಹೌದು. ಮಗ ಮೃಣಾಲ್ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಸ್ಪರ್ಧಿಸಿ ಸೋತ್ರು. ಅವ್ರನ್ನ ಹೊರತುಪಡಿಸಿ ಬೇರೆ ಬೇರೆ ತುಂಬಾ ಫ್ಯಾಮಿಲಿ, ಮಹಾಂತೇಶ್ ಕವಟಗಿ ಮಠ ಇದ್ದಾರೆ, ವಿ ಐ ಪಾಟೀಲ್ ಇದ್ದಾರೆ, ಕೌಜಲ್ಗಿ ಅವರಿದ್ದಾರೆ, ಆಮೇಲೆ ಇನಾಮ್ದಾರ್ ಇದ್ದಾರೆ, ಅಂಜಲಿ ನಿಂಬಾಳ್ಕರ್ ಇದ್ದಾರೆ, ಪಾಟೀಲ್ ಅಭಯ್ ಪಾಟೀಲ್ ಇದ್ದಾರೆ. ಇವರೆಲ್ಲ ಏನಂದ್ರೆ ಬೆಳಗಾವಿಯಲ್ಲಿ ಕುಟುಂಬದ ಹಿಡಿತದಲ್ಲಿ ಸಹಕಾರಿ ರಂಗವನ್ನ, ರಾಜಕೀಯ ರಂಗವನ್ನ ಇಟ್ಕೊಂಡಂಥವ್ರು. ಇವರೆಲ್ಲರ ರಾಜಕೀಯ ಜಿದ್ದಾಜಿದ್ದಿನಲ್ಲಿ ಒಬ್ಬ ಅಧ್ಯಕ್ಷ ಅಲ್ಲಿ ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಉದ್ಭವಿಸಬೇಕು, ಆಯ್ಕೆಯಾಗಬೇಕು. ಹಲವಾರು ರಾಜಕೀಯ ಪಟ್ಟುಗಳಿಲ್ಲಿರ್ತವೆ, ಹಲವಾರು ರಾಜಕೀಯ ತಂತ್ರಗಳು, ರಾಜಕೀಯ ಪ್ರತಿತಂತ್ರಗಳು, ರಾಜಕೀಯ ಕುತಂತ್ರಗಳು ಹಲವಾರು ರೀತಿಯಲ್ಲಿ ನಡೀತವೆ ಬೆಳಗಾವಿಯಲ್ಲಿ. ಯಾವುದೇ M P M L A ಎಲೆಕ್ಷನ್ಗೆ ಕಡಿಮೆ ಇಲ್ಲದಂಗೆ ಅಲ್ಲಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಗುತ್ತೆ. ಈ ಭಾಗದ್ದು ಈ ವರ್ಷದ್ದು ಮತ್ತೊಂದೇನಪ್ಪಾ ಅಂದ್ರೆ ಯಾರಾಗ್ತಾರೆ ತುಡುಗ್ಬೇಕು ಅನ್ನೋ ಕುತೂಹಲಕ್ಕೀಗ ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆಯ ರಣಕಣ ಬಂದು ನಿಂತಿದೆ. ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.